Lucknow ವಿರುದ್ಧ DCಗೆ ಇವತ್ತಿಗೆ ಎರಡನೇ ಜಯ ಈ IPL season 2025 ಅಲ್ಲಿ. ಸೊ ಟೋಟಲಿ 4 ಪಾಯಿಂಟ್ಗಳು ಲಕ್ನೋ ಅವರು DCಗೆ ದಾರಿ ಎರೆದು ಕೊಟ್ಬಿಟ್ಟಿದ್ದಾರೆ. ಇವತ್ತೇನೋ ಮ್ಯಾಚು ನೋಡೋಣ, ಸಖತ್ತಾಗಿರುತ್ತೆ ಅಂತ ಬಂದೆ. 10 ಓವರ್ಗಳಿಗೆ 87 ರನ್ ಹೊಡೆದು ಆಡ್ತಿದ್ದಂತಹ ಲಕ್ನೋ 20 ಓವರ್ಗೆ ಬರೀ ಆಗಿದ್ದು 159 ರನ್. ಸೊ ಎಲ್ಲಿ ಸರಿ ಆಯಿತು, ಎಲ್ಲಿ ತಪ್ಪಾಯಿತು, ಡಿಸ್ಕಸ್ ಮಾಡೋಣ ಬನ್ನಿ. ಸೊ ಇವತ್ತಿಗೆ ಟಾಸ್ ಗೆದ್ದಿದ್ದು DC. So DC captain Axar Patel ಅವರು ನಾವಿವತ್ತು ಚೇಸ್ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಪಂತ್ ಅವರಿಗೆ ಕೇಳಿದಾಗ ನಮಗೂ ಕೂಡ ಚೇಸ್ ಮಾಡಬೇಕಾಗಿತ್ತು ಈ ಪಿಚ್ಚಲ್ಲಿ ಅಂತ ಹೇಳಿದರು. ಸೊ ಟಾಸ್ ಕೂಡ ಯಾರ ಮಾತೆ ಕೇಳಲ್ವಲ್ಲ. ಸೊ ಟಾಸ್ ಆಲ್ರೆಡಿ ಲಕ್ನೋ ಅವ್ರು ಸೋತರು. ಸೊ ಅವರು ಬ್ಯಾಟಿಂಗಿಗೆ ಬಂದರು. ಇವ ಆ್ಯಸ್ ಯೂಶುವಲ್ ಲಕ್ನೋ ಅಂತಂದರೆ ನಿಮಗೆ ಯಾವಾಗಲೂ ಹೇಳೋದೇನು ಅಂತಂದರೆ, ಈ ಸೀಸನಲ್ಲಿ ಓನ್ಲಿ ಟಾಪ್ 3. ಸೊ ಅಡ್ಡೇಟಿನ ಮೇಲೆ ಗುಡ್ಡೇಟು ಅನ್ನೋಂಗೆ ಎರಡು ಮ್ಯಾಚು ಬೌಲರ್ಸ್ಗಳು ಗೆಲ್ಲಿಸಿದ್ದಾರೆ. ಸೊ ಆ ರಾಜಸ್ಥಾನ್ ಅವರು ಒಂದೆರಡು ಪಾಯಿಂಟ್ ನಿಮಗೆ ಅವ್ರಿಗೆ ಕೊಟ್ಟಿರೋದು ನೀವು ನೋಡಿದ್ದೀರಾ. ಸೊ ಟಾಪ್ 3 ಬ್ಯಾಟ್ಸ್ಮನ್ಸ್ಗಳು ಶೈನ್ ಆದಾಗ ಮಾತ್ರ ಲಕ್ನೋ ಅವರು ತುಂಬ ಈಸಿಯಾಗಿ ಗೆದ್ದಿದ್ದಾರೆ. ಟಾಪ್ 3 ಬ್ಯಾಟ್ಸ್ಮನ್ನರು ಫೇಲ್ ಆದಾಗ ಲಕ್ನೋ ಯಾವುದೇ ಚಾನ್ಸೇ ಇಲ್ದಂಗೆ ಗೆದ್ದೇ ಇಲ್ಲ. ಸೊ ಇವತ್ತು ಕೂಡ ಟಾಪ್ 2 ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡಿದರು. ಇವತ್ತು 10 ಓವರಿಗೆ 87 ರನ್ ಆಗಿದೆ. ಸೊ ನಿಮಗೆ ಇನ್ನೇನೇ ಅಂದ್ರೂ 10 ಓವರಿಗೆ 100 ಹೊಡೆದ್ರೂ 187, 188, it's a fighting total. Lucknow ಸ್ವಲ್ಪ ಬಿಗ್ ಗ್ರೌಂಡ್ ಆಗಿರೋದ್ರಿಂದ so it's a fighting total. Any 180+ is a fighting total. So 87 ಆದಾಗ ನಾನು ಅಂದ್ಕೊಂಡೆ, ಓಕೆ, ಮಿಡಲ್ ಆರ್ಡರ್ ಸ್ಟ್ರಾಂಗ್ ಇದೆ ಆ್ಯಂಡ್ then Pooran ಕೂಡ ಬರೋದಿದೆ, 180+ ಮಾಡ್ತಾರೆ ಇವರು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಪೂರನ್ ಅವರು ಎರಡು ಬೌಂಡ್ರಿ ತುಂಬ ಸಖತ್ತಾಗಿ ಹೊಡೆದ್ರು. ಬಟ್ 9 ರನ್ಸಿಗೆ ಅವರು ವಿಕೆಟ್ನ ಚೆಲ್ತಾರೆ. ಸೊ ಆಗ ಒಂದು ಬ್ಯಾಟಿಂಗ್ ಆರ್ಡ್ರಲ್ಲಿ ನನಗೆ ಗೊತ್ತಿಲ್ಲ ಲಕ್ನೋ ಮ್ಯಾನೇಜ್ಮೆಂಟ್ ಅವರು ಏನು ಮಾಡಿದರು ಅಂತ. ರಿಷಬ್ ಪಂತ್ ಅವರು ನಂಬರ್ 4ರಲ್ಲಿ ಬರಬೇಕಾಗಿತ್ತು, ಯಾಕಂದರೆ ಲೆಫ್ಟ್ ಹ್ಯಾಂಡರ್ ಕೂಡ ಔಟ್ ಆಗಿದ್ದರು. ಸೊ ಆ ಕಡೆ ರೈಟ್ ಹ್ಯಾಂಡರ್ ಮತ್ತು ಈ ಕಡೆ ಲೆಫ್ಟ್ ಹ್ಯಾಂಡರ್ ಕಾಂಬಿನೇಷನ್ ಕೂಡ ಇರ್ತಾಯಿತ್ತು. ಬಟ್ ಇವ್ರೇನು ಮಾಡಿದರು ಅಂತ ಹೇಳಿದ್ರೆ, ಡೈರೆಕ್ಟಾಗಿ ಅಬ್ದುಲ್ ಸಮದ್ನ ಕಳಿಸಿದ್ರು. ಸೊ ನನಗೆಲ್ಲೋ ಈ ಮೂವ್ ಲಕ್ನೋಗೆ ತುಂಬ ದೊಡ್ಡ ಹೊಡೆತನ ಕೊಡ್ತು. ಯಾಕೆ ಅಂತ ಹೇಳಿದ್ರೆ, ಅಲ್ಲಿ ತನಕ ಒಳ್ಳೆ ರನ್ ರೇಟಲ್ಲಿ ಬರ್ತಾ ಇದ್ದಿದ್ದ ಮ್ಯಾಚು ಸಡನ್ನಾಗಿ 2 ವಿಕೆಟ್ ಬಿದ್ದಾಗ ಡೇವಿಡ್ ಯಾವುದು ಅಬ್ದುಲ್ ಸಮದ್ ಬಂದು 8 ಬಾಲ್ಗಳಿಗೆ ಕೇವಲ 2 ರನ್ನ ಹೊಡಿತಾರೆ. ಸೊ ಇಲ್ಲಿಗೆ ಸ್ಕೋರ್ ಏನಾಗ್ತದೆ? 107 ರನ್ನಿಗೆ 3 ವಿಕೆಟು, 13ನೇ ಓವರ್. ಸೊ ನಿಯರ್ಲಿ 80 ಬಾಲ್ಸಿಗೆ 107. ಓಕೆ, ಅಲ್ಲೂ ಗುಡ್ ಸ್ಕೋರು. ಇನ್ನೂ 7 ಓವರ್ಸಿಗೆ 110 ರನ್ ಹೊಡೆದ್ರು 170 ಹೊಡಿತಾರೆ ಅಂತ ಅಂದ್ಕೊಂಡಾಗ ನೆಕ್ಸ್ಟು ಆಗಲೂ ಬರಲಿಲ್ಲ ಯಾರು? Mister Rishabh Pant, the captain, 27 crore ಗೊತ್ತಿಲ್ಲ. ಸೊ ಅವ್ರೇನು ಮಾಡ್ತಾರೆ, ಡೇವಿಡ್ ಮಿಲ್ಲರ್ನ ಪ್ರಮೋಟ್ ಮಾಡ್ತಾರೆ. ಸೊ ಡೇವಿಡ್ ಮಿಲ್ಲರ್ ಕೂಡ 15 ಬಾಲಾಡಿ 14 ರನ್ ಮಾಡಿ ಕೇವಲ ಒಂದು ಬೌಂಡ್ರಿಯಲ್ಲಿ ಹೊಡೆದು ಸೊ ಅವರು not out ಆಗ್ತಾರೆ. ಸೊ ಡೇವಿಡ್ ಮಿಲ್ಲರ್ ಈ ರೀತಿ ಆಡಿರೋದನ್ನ ನಾನು ರೀಸೆಂಟ್ ಟೈಮಲ್ಲಿ ನೋಡಿಲ್ಲ. ಸೊ ಇದಕ್ಕೆ DC ಬೌಲರ್ಸ್ಗಳಿಗೆ ನಾವು ಕ್ರೆಡಿಟ್ ಕೊಡಲೇಬೇಕಾಗುತ್ತೆ, ಯಾಕಂದರೆ ಸಖತ್ತಾಗಿ ಬೌಲಿಂಗ್ ಮಾಡಿದರು. ಆ್ಯಂಡ್ then ನಿಮಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನನಗೆ ಈಗಲೂ ಅರ್ಥ ಆಗ್ತಿಲ್ಲ ಲಕ್ನೋ ಅವರು ಏನು ಮಾಡ್ತಿದ್ದಾರೆ ಅಂತ. ಸೊ ನೀವು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಒಬ್ಬ ಬ್ಯಾಟ್ಸ್ಮನ್ನೇ ತರ್ತೀರಾ, ರಿಷಬ್ ಪಂತ್ನ ನೀವು ನೆಕ್ಸ್ಟು ಇಳಿಸ್ತೀರಾ ಅಂತ ಅಂದರೆ, ಸೊ ಇಂಪ್ಯಾಕ್ಟ್ ಪ್ಲೇಯರಾಗಿ ಆಡಿಸೋ ಬದಲು ನೀವು ಡೈರೆಕ್ಟಾಗಿ ಅವರನ್ನು ನೀವು ಪ್ಲೇಯಿಂಗ್ 11ಲ್ಲೇ ಆಡಿಸ್ಕೋಬೋದು. ನೆಕ್ಸ್ಟು ಅವರನ್ನು ಹೊರಗಡೆ ಕೂರಿಸ್ಬಿಟ್ಟು ನೀವು ಒಬ್ಬ ಬೌಲರ್ನ ತರ್ಬೋದು. ಬಟ್ ಇದು ಯಾವ ಥರ ಅವರು ಮ್ಯಾನೇಜ್ಮೆಂಟಿಗೆ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಅರ್ಥ ಆಗಿದೆಯೋ ಇಲ್ವೋ ದೇವ್ರಿಗೆ ಗೊತ್ತು, ಅಥವಾ ನಮಗೆ ಅರ್ಥ ಆಗಿಲ್ವೋ ಗೊತ್ತಿಲ್ಲ. ಸೊ ಬ್ಯಾಟ್ಸ್ಮನ್ನು ಅದರಲ್ಲೂ ರಿಷಬ್ ಪಂತ್ ಇದ್ದಾಗನೇ ಆಯುಷ್ ಬಡೋನಿ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ, ಅದು ಬ್ಯಾಟಿಂಗ್ ಫಸ್ಟ್ ಇದ್ದಾಗ. ಸೊ 21 ಬಾಲಿಗೆ 36 ಹೊಡಿತಾರೆ, ತುಂಬ ಸಖತ್ತಾಗಿ ಆಡ್ತಾರೆ ಬ್ಯಾಟಿಂಗು, ಇಲ್ಲ ಅಂತ ಹೇಳಲ್ಲ. ಬಟ್ ಆ ರನ್ಸು ಬಂದಿದ್ದು ಲಾಸ್ಟ್ ಓವರಲ್ಲಿ 3 ಬೌಂಡ್ರಿಗಳನ್ನ ಹೊಡಿತಾರೆ. ಸೊ ಎಲ್ಲೋ ಒಂದು ಕಡೆ ರನ್ಸ್ ಹೊಡೆದಿದ್ದು ಸ್ವಲ್ಪ ಲೇಟ್ ಆಯಿತು ಅಂತ ನನ್ನ ಅನಿಸಿಕೆ. ತುಂಬ ಸ್ಟ್ರೈಕ್ ರೇಟಲ್ಲಿ ತುಂಬ ಪರದಾಡಿದರು, ಎಲ್ಲರೂ ಕೂಡ ತುಂಬಾ ಪರದಾಡಿದರು. ಆ್ಯಂಡ್ then ಬರ್ತಾರೆ ಲಾಸ್ಟಿಗೆ ರಿಷಬ್ ಪಂತು, 2 ಬಾಲ್ ಇರುತ್ತೆ, ಬಟ್ ಎರಡನ್ನೂ ಸ್ಕೂಪ್ ಹೊಡೆಯೋಕೆ ಹೋಗ್ತಾರೆ ಬ್ಯಾಕಲ್ಲಿ. ಬಟ್ 2 ಬಾಲು ಕನೆಕ್ಟ್ ಆಗಲ್ಲ, ಒಂದು ಬಾಲ್ ಮಿಸ್ ಆಗುತ್ತೆ, ಇನ್ನೊಂದು ಬಾಲು ಬೋಲ್ಡ್ ಆಗುತ್ತೆ. ಸೊ DC ಕಡೆ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿರೋದು ಅಂದರೆ ನಮ್ಮ ಮುಖೇಶ್ ಕುಮಾರ್ ಅವರು. ಲಾಸ್ಟ್ ಓವರಲ್ಲಿ 2 ವಿಕೆಟ್ನ ತಗೋತಾರೆ ಅವರು. ಆ್ಯಂಡ್ then 4 ಓವರ್ಗೆ 33 ರನ್ ಕೊಡ್ತಾರೆ. ಆ್ಯಂಡ್ ಇವತ್ತು ಮಿಚೆಲ್ ಸ್ಟಾರ್ಕ್ ಕೂಡ ಸಖತ್ ಬಾಲ್ ಹಾಕ್ತಾರೆ, 4 ಓವರ್ ಮಾಡಿ ಬರೀ 25 ರನ್ ಕೊಡ್ತಾರೆ. ಸೊ ಈ ಎಕಾನಮಿ ಬೌಲಿಂಗ್ ಇದೆಯಲ್ವಾ, ಸೊ ಇದು ತುಂಬಾ ಹೆಲ್ಪ್ ಆಯಿತು. ಸೊ 87ಕ್ಕೆ 0 ಇದ್ದವರು 159ಕ್ಕೆ 6 ವಿಕೆಟ್ನ ಕಳ್ಕೊಂಡು, it's not a fighting total. And ನಿಮಗೆ ಈ ಥರ ಮ್ಯಾಚ್ ಗೆಲ್ಲಬೇಕು ಅಂತಂದರೆ ನಿಮಗೆ ಪವರ್ ಪ್ಲೇ ಅಥವಾ ಫಸ್ಟ್ 2ರಿಂದ 3 ಓವರಲ್ಲಿ ಮಿನಿಮಮ್ 2 ವಿಕೆಟ್ ಬೀಳಬೇಕು, then only ನಿಮಗೆ ಮ್ಯಾಚಿಗೆ ಬರೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ತಿಪ್ಪುರ್ಲಾಗ ಹೊಡೆದ್ರು ಮ್ಯಾಚಿಗೆ ಬರೋದಕ್ಕಾಗಲ್ಲ. ಅದರ್ವೈಸ್ ನೀವು ರಾಜಸ್ಥಾನ್ ರಾಯಲ್ಸ್ ಆ ಜೊತೆ ಆಡ್ತಾ ಇದ್ದರೆ ನೀವು ಲಾಸ್ಟ್ ಓವರಲ್ಲಿ ಕೂಡ ಮ್ಯಾಚಿಗೆ ಬರಬಹುದು. ಸೊ ಈಗ ಬಂದು ಅಭಿಷೇಕ್ ಪೋರಲ್ ಮತ್ತು ಇವತ್ತು ಕರುಣ್ ನಾಯರ್ ಓಪನ್ ಮಾಡ್ತಾರೆ. ಓಪನ್ ಮಾಡಿ ತುಂಬ ಚೆನ್ನಾಗಿ ಆಡ್ತಾರೆ. ಕರುಣ್ ನಾಯರ್ ಆಡಿರೋ 9 ಬಾಲಲ್ಲಿ 2 4 1 6 ಹೊಡೆದು 15 ರನ್ ಮಾಡ್ತಾರೆ. ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಮೀನ್ಸ್ ಅವರ ಸ್ಟ್ರೋಕ್ ಮೇಕಿಂಗ್ ನೋಡೋದೇ ಇದೆಯಲ್ರಿ ನಮ್ಮ ಕನ್ನಡಿಗ, ಅದ್ರ ಮಜಾನೇ ಬೇರೆ. ಸೊ ಅವ್ರು ಆಡುವಾಗ ನಾನು ಅಂದ್ಕೊಂಡೆ ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಅಂದ್ಕೊಳ್ಳೋಷ್ಟೊತ್ತಿಗೆ ನಮ್ಮದೇ ದೃಷ್ಟಿ ಬಿತ್ತೋ ಏನೋ, ಕರುಣ್ ನಾಯರ್ ಔಟ್ ಆಗ್ತಾರೆ. ಸೊ ನೆಕ್ಸ್ಟ್ ಬರೋದು ನಮ್ಮ ಮತ್ತೊಬ್ಬ ಕನ್ನಡಿಗ KL Rahul. So KL Rahul ಎಂಥ ಕ್ಲಾಸ್ ಪ್ಲೇಯರ್ ಅಂತ ನಿಮಗೆಲ್ರಿಗೂ ಗೊತ್ತಿದೆ, ಎಂಥ ಮ್ಯಾಚ್ನ ಹೇಗೆ ಆಡಿದ್ರೆ ಹೇಗೆ ಗೆಲ್ಬೋದು ಅಂತ. And perfect number 3 batsman for Delhi.
ಅವ್ರ ಜೊತೆ ಪೋರಲ್ ನಿಂತ್ಕೊಂಡು ಇಬ್ಬರೂ 50 ರನ್, ಮೀನ್ಸ್ ಇಬ್ಬರೂ 50-50 ರನ್ ಹೊಡಿತಾರೆ. And it's nearly 85 something ಏನೋ ನಿಮಗೆ ಪಾರ್ಟ್ನರ್ಶಿಪ್ ಕೂಡ ಬರುತ್ತೆ. ಸೊ 51 ರನ್ಸ್ ಪೋರಲ್ ಹೊಡೆದ್ರೆ ನಿಮಗೆ ರಾಹುಲ್ 57 ರನ್ ಹೊಡೆದು not out ಆಗಿ ಉಳಿತಾರೆ. So next level performance means ಅವ್ರದ್ದು 105 ರನ್ನಿಗೇನೋ ಎರಡನೇ ವಿಕೆಟ್ ಬೀಳುತ್ತೆ. ಸೊ ಆಲ್ರೆಡಿ ಇನ್ನೇನು ಮ್ಯಾಚ್ ಬಂತು ಅನ್ನೋಷ್ಟೊತ್ತಿಗೆ ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಅವರು 20 ಬಾಲಿಗೆ 34 ರನ್ ಹೊಡಿತಾರೆ. ಅದರಲ್ಲಿ 4 ಸಿಕ್ಸ್ ಇರುತ್ತೆ. ಸೊ ಎಂಥ ಕ್ಲೀನ್ ಹಿಟ್ಟಿಂಗ್ ಬ್ಯಾಟಿಂಗ್ ಅಂತ ಹೇಳಿದ್ರೆ, perfect number 4, number 5 batsman ಏನು ಆಡಬೇಕು ಹಾಗೆ ಆಡಿದರು ಅಕ್ಷರ್ ಪಟೇಲ್. So the most underrated cricketer in India ಅಂತ ಹೇಳಿದ್ರೆ ನಾನು ಫಸ್ಟ್ ನೇಮ್ ಹೇಳೋದು none other than Axar Patel. So ಇವರೆಲ್ಲೋ ಒಂದು ಕಡೆ ರವೀಂದ್ರ ಜಡೇಜಾ ಅವರ ಓವರ್ ಶ್ಯಾಡೋಯಿಂದ ತುಂಬಾ ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟರು ಬೆಳಕಿಗೆ ಬರ್ತಾ ಇರಲಿಲ್ಲ. ಸೊ ಇವಾಗ ಕ್ಯಾಪ್ಟನ್ ಆಗಿದ್ದಾರೆ, ಬೌಲಿಂಗಲ್ಲೂ ತುಂಬ ಚೆನ್ನಾಗಿ ಆಡಿ ಬ್ಯಾಟಿಂಗಲ್ಲೂ ಸಖತ್ತಾಗಿ ನಂಬರ್ 4, ನಂಬರ್ 5 ಅಲ್ಲಿ ಮ್ಯಾಚ್ ಫಿನಿಶ್ ಮಾಡ್ತಿದ್ದಾರೆ. ಸೊ ಡೆಲ್ಲಿಯ ಸಕ್ಸಸ್ ರೇಟ್ ಈ ಸಲ ಜಾಸ್ತಿ ಇರೋದಕ್ಕೆ KL Rahul ಎಷ್ಟು ಕಾರಣನೋ ಅಷ್ಟೇ ಕಾರಣ ಆಗ್ತಾರೆ ಅಕ್ಷರ್ ಪಟೇಲ್. ಸೊ ಅಕ್ಷರ್ ಪಟೇಲ್ ಅವರ ಕ್ಯಾಪ್ಟನ್ಸಿ ಇವತ್ತು ನೈಲ್ಡ್ ಇಟ್ಟಿತ್ತು. ಯಾವ ರೇಂಜಿಗೆ ಅಂದರೆ ಬೌಲಿಂಗಲ್ಲಿ ಏನು ಪ್ಲ್ಯಾನ್ ಮಾಡ್ಕೊಂಡ್ಬಂದಿದ್ರು ಅದನ್ನೇ ಅವರಿಲ್ಲಿ ಡಿಸ್ಪ್ಲೇ ಮಾಡಿದರು. ಆ್ಯಂಡ್ ಬೌಲರ್ಸ್ ಕೂಡ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಹಾಗಾಗಿ ಇವತ್ತು ಈಸಿಯಾಗಿ ಡೆಲ್ಲಿ ಅವರು ಗೆದ್ದು ಪಾಯಿಂಟ್ಸ್ ಟೇಬಲ್ನಲ್ಲಿ ಎರಡನೇ ಪೊಸಿಷನ್ಗೆ ಏರಿದ್ದಾರೆ. ಆ್ಯಂಡ್ ನಾವು ಕೂಡ ಡೆಲ್ಲಿಗೆ ನೆಕ್ಸ್ಟ್ ಮ್ಯಾಚ್ RCB ಅವರು ಕಾಯ್ತಾ ಇದ್ದೀವಿ. ಸೊ ನಿಮ್ಮ ಮನೆಗೆ ನುಗ್ಗಿ ಹೊಡೆಯುವಂಥ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ let's see ಡೆಲ್ಲಿಗೆ ನೆಕ್ಸ್ಟ್ ಮ್ಯಾಚ್ RCB ವಿರುದ್ಧ. ಆವತ್ತು ಈ ಥರ ಎಲ್ಲ ನಾವು ಡೆಲ್ಲಿ ಸಪೋರ್ಟ್ ಮಾಡೋದೇ ಇಲ್ಲ, ಯಾಕಂದರೆ ಮ್ಯಾಚ್ ಇರೋದು RCB ವಿರುದ್ಧ.